ಇವ್ರು ಯಾರೋ ಕುಂದರ್ಸ್ಕೊಂಡ್ ತಂದು ಇಲ್ಲಿ ಕೂಡ್ಸ್ಯಾರಲಿ ಅಪ್ಪ, ಯಾ ಏನ್ ಹೇಳ್ತಾರೆ ಏನಂತ ಅನ್ಕಂದ. ಹೌದಾ ಅನಿಸ್ತಲ್ಲ? ಆದ್ರೆ ಜನಮನದಿ ಜನಪದ ಅಂತ, ಜನಪದ ಅಂದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಟ್ರ್ಯಾಕ್ಟರ್ ಹಾಕಿರ್ತಾರಲ್ಲ ಸಾಂಗ್ ಅದೇ, ಹೌದಿಲ್ಲ? ಕೇಳಿರಲಿಲ್ಲ ಜನಪದಗಳೆಲ್ಲ, ಕರೆಕ್ಟ್. ಆ ಟ್ರ್ಯಾಕ್ಟರ್ಗಳಲ್ಲಿ ಏನು ಹಾಡು ಆಡಿಸ್ತಾರಲ್ಲ, ಫುಲ್ ಸೌಂಡ್ ಇಟ್ಟು ನಿಮ್ಮ ಊರಲ್ಲೆಲ್ಲ ಏನಪ್ಪಾ ಅಂದ್ರೆ ಎಲ್ಲರೂ ಎದ್ದೇಳ್ಬೇಕಾದ್ರೆ ಹಾಕಿರ್ತಾರೆ ನೋಡ್ರಿ, ಅವಕ್ಕೆ ಜನಪದ ಅಂತ ಕರಿತೀವಿ. ಕರೆಕ್ಟಾ? ಹೌದಾ? ಸರಿ. ಹಾಗಾದ್ರೆ ಎಂತ ಹಾಡುಗಳಿಗೆ ಜನಪದ ಅಂತ ಕರಿತೀವಿ ನಾವು? ಈಗ ಹೇಳಿದ್ರಲ್ಲ, ಕೆಲವೊಂದಿಷ್ಟು ಬರ್ದಿರ್ತಾವಲ್ಲ ಟ್ರ್ಯಾಕ್ಟರ್ಗೆಲ್ಲ ಹಾಡು ಹಾಕಿರ್ತಾರ, ಕೇಳಿರಿಲ್ಲ? ಇಲ್ಲಿ ಏನಿಲ್ಲ ಭಾಷಣ, ಏನಿಲ್ಲ ಉಪನ್ಯಾಸ ಇಲ್ಲ. ಯಾಕಂದ್ರೆ ಇಲ್ಲೆಲ್ಲ ದಿಗ್ಗಜರು ಕುಂತ್ಕೊಂಡ್ರ, ಅವ್ರ ಮುಂದೆ ನಮ್ಮ ಸರ್ ಬರ್ತಾರಂದಾಗೆ ನನಗೆ ಅರ್ಧ ಸ್ವಲ್ಪ ಏನಪ್ಪಾ ಅಂದ್ರೆ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗಿದ್ದೆ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ಮಾತಾಡಕ್ ಅಷ್ಟೇ ಕರೆಸಿದ್ದೆ ನಿಮ್ಮನ್ನ. ಏನು ಹಾಡುಗಳು ಜನಪದ ಅಂತ ಯಾವ್ದನ್ನ ಕರಿತೀವಿ? ಕನ್ನಡ ಪಠ್ಯ ಪುಸ್ತಕದಲ್ಲಿ ಬಂದಿರ್ತಾವಲ್ಲ ಪದ್ಯಗಳು, ಜನಪದ ಹಾಡುಗಳು. ಯಾವ ಜನಪದ ಹಾಡುಗಳು? ಹಾ, ವೆರಿ ಗುಡ್. ಮತ್ತೆ? ಹಾ, ರೈಟ್. ಮತ್ತೆ ಮತ್ತೆ ಇವೆಲ್ಲ ಟ್ರ್ಯಾಕ್ಟರ್ಗೆ ಹಾಕ್ತಾರ ಹಿಂದ? ಟ್ರ್ಯಾಕ್ಟರ್ಗಳೆಲ್ಲ ಈ ಹಾಡು ಹಾಡುಗಳು ಬರ್ತಾವ ಇಲ್ಲ? ಬರ್ತಾವೇನಮ್ಮ? ಇಲ್ಲ. ಅಂದ್ರೆ ಜನಪದಕ್ಕೂ, ಮೂಲ ಜನಪದಕ್ಕೂ ಈಗಿನ ಜನಪದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಜನಪದ ಅಂದ್ರೆ ಜನರ ಮಧ್ಯದಲ್ಲಿ ಅರಳಿರ್ತಕ್ಕಂಥ ಹೂವು ಅಂತ. ಜನರ ಮಧ್ಯದಲ್ಲಿ ಅರಳಿರ್ತಕ್ಕಂಥ ಹೂವು ಹೆಂಗ್ ಉಟ್ಕೊಂಡಿತ್ತು ಜನಪದ ಅಂತದಕ್ಕೆ ಅದಕ್ಕೆ ನೆಲೆನೇ ಇಲ್ಲ. ನಮ್ಮ ಭಾಷೆ ಯಾವಾಗ ಉಟ್ಕೊಳ್ತಲ್ಲ ಅವಾಗೆ ಉಟ್ಕೊಂಡಿರ್ತಕ್ಕಂಥ ಜನಪದ. ಆ ಜನಪದ ನಿರ್ದಿಷ್ಟವಾಗಿ ನಿಮ್ಗೊಂದು ಲೀವ್ ಲೆಟರ್ ಬರೀ ಅಂದ್ರೆ ಚೆನ್ನಾಗಿ ಕರೆಕ್ಟಾಗಿ ಬರೆಯೋದಕ್ಕೂ ಕೂಡ ನಾವು ತಡಬಡಿಸ್ತೀವಿ, ಹೌದಾ? ಒಂದು ಪತ್ರ ಬರೆದು ಕೊಡ್ರಿ, ಈಗ ಜನಪ ಈಗ ನಾನು ನಾಳೆ ರಜೆ ಬೇಕು, ನಾನು ಒಂದು ಪತ್ರ ಬರ್ಕೊಂಡ್ರೆ ಏನಪ್ಪ ಅಂದ್ರೆ ವಿಷಯ, ನಾಲ್ಕು ದಿನ ರಜೆ ಬೇಕು ಸರ್, ನನ್ನ ಮದುವೆ ಐತೆ, ನನ್ನ ಅಕ್ಕನ ಮದುವೆ, ನನ್ನ ತಮ್ಮನ ಮದುವೆ, ರಜೆ ಕೊಡ್ಬೇಕಂತ ಒಂದು ಹಾಕಿ ಇಂತಿ ತಮ್ಮ ವಿಶ್ವಾಸ ಅಂತ ಹಾಕಿ ಇಟ್ಟು ಹೋಗ್ಬಿಡ್ತೀರಿ ಲೆಟ್ರ್. ಕೊಡ್ತಿರಲಿಲ್ಲ ಲೆಟ್ರ್. ಆದ್ರೆ ನಮ್ಮ ಜನಪದ ಹಾಡುಗಳು, ಜನಪದ ಅಂದ್ರೆ ಎಲ್ಲೋ ಮನೆಯಲ್ಲಿ ಕುಳಿತಿರ್ತಕೊಂಡಿರ್ತಕ್ಕಂಥ ಒಬ್ಬ ಅಜ್ಜಿ, ಯಾವುದೋ ಗದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮಹಿಳೆ ಕಟ್ಟಿರ್ತಕ್ಕಂಥ ಹಾಡುಗಳು ಜನಪದ ಅಂತ ಅನ್ಸ್ಕೊಳ್ತವೆ. ಯಾಕೆ ಜನಪದ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಪಡೆದುಕೊಂಡಿದೆ ಅಂದ್ರೆ, ಭಾರತ ದೇಶದ ಸಾಹಿತ್ಯದಲ್ಲಿ ಇವತ್ತಿಗೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಈ ಒಂದು ಜನಪದ ಕಲೆ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಕಲೆ ಅಂತ ಕರೀತಾರೆ ಈ ಜಾನಪದ ಸಾಹಿತ್ಯವನ್ನು. ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಪಡೆದುಕೊಂಡಿರ್ತಕ್ಕಂಥ ಕಲೆ ಇದು. ನಾವ್ ಹೇಳ್ತೀವಲ್ಲ ಅದನ್ನ ಈಗ ಮೋಸ್ಟ್ಲಿ ನೀವು ನೋಡಿರ್ಲಿಕ್ಕಿಲ್ಲ. ಜನಪದ ಅಂದ್ರೆ ಬಹಳಷ್ಟು ಕೆಲಸದ ಒಂದು ಒಂದು ದಣಿವನ್ನ.